So friends, ಬಂದೀವಿ ನಮ್ಮ ಶೂಟಿಂಗ್ ಆಫೀಸಿಗೆ. ಈಗ ಮಂಜು ಏನೋ ಗಿಫ್ಟ್ ತೊಗೊಂಬಂದನಂತ. ಮಂಜು ಮತ್ತು ಮಂಜು ಅವರ ಸ್ನೇಹಿತ ಮಂಜು ಆ್ಯಂಡ್ ನವೀನ್ ಅವರು ಇಬ್ಬರು ಸೇರ್ಕೊಂಡು ಗಿಫ್ಟ್ ತೊಗೊಂಬಂದಾರ. ಭಾಳ ಖುಷಿ ಆತ. ಓಪನ್ ಮಾಡಲ? ಓಹೋ, finally. Thank you, thank you Manju.
Super, ಖತರ್ನಾಕ್, ಮಸ್ತ್ ಐತಪ್ಪ Manju.
ಹಂಗೈತೆ ವಿಶಾಲ?
Thanks.
Thank you.
Manju ಏನ್ರಿ ಅವಾಗ ಅವಾಗ ಹಿಂಗೆ ಗದ್ದಲ ಹಿಡ್ಸೇ ಇರ್ತಾನೆ. Thank you ಮಂಜು, ಈ ನಿಮ್ಮ ಪ್ರೀತಿಗೆ ನಾವು ನಮ್ಮ ತಂಡ ಸದಾ ಚಿರಋಣಿಯಾಗಿರ್ತೀವಿ. Thank you, thank you bro. ಒಳ್ಳೇದಾಗಲಿ, ಒಳ್ಳೇದಾಗಲಿ.
Wish happy birthday.
Thanks sir, thanks. ಒಳ್ಳೇದಾಗಲಿ Manju.
Happy birthday in advance.
Thanks, thanks.
Thank you, thank you Manju.
ಭಾಳ ಖುಷಿ ಆಯ್ತು. ಭಾಳ ದಿನದ ಹಿಂದಿಂದ ಅಭಿಮಾನಿ ಇವ ನಮ್ಮ ನಮ್ಮ ತಂಡಕ್ಕೆ. ಇವ ಬಂದಂದ್ರೆ ನಾವು ಭಾಳ ಗುದ್ದಾಡಿ ಕಿರ್ಲಿ ಬರೋ ಪ್ರಯತ್ನ ಮಾಡಿರ್ತೀವಿ. ಎಲ್ಲರೂ ಕರೆದಾಗ ಮತ್ತು ಅಲ್ಲಿ ಅಂಗಡಿ ಕಡೆ ಬಂದಾಗ ಹೋಗಿರ್ತೀವಿ. ಊರಾಗ ಇಲ್ಲದೆ ಇದ್ದಾಗ ಅಟ್ಟ ಭೇಟಿಯಾಗಿ ಆಗಿರಂಗಿಲ್ಲ. ಸೊ ಭಾಳ ಅಂದ್ರೆ ಭಾಳ ಖುಷಿ ಆತು. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ, ನಮ್ಮ ತಂಡದ ಮೇಲೆ, ಹಂಗೆ ಮಂಜುನ ಮೇಲೆ, ಎಲ್ಲರ ಮೇಲೆ ಇರಲಿ, ಹೊಸ ಹೊಸ ಕಲಾವಿದ್ರ ಮೇಲೂ ಇರಲಿ. ಮುಗೀತ ಮುಗೀತ್ರಿ ಇಲ್ಲಿಗೆ ವ್ಲಾಗ್ ವಿಡಿಯೋ ಇಲ್ಲೇ ಮುಗೀತ. ಸುಮ್ಮನೆ ಹೆಂಗಿರ್ತೈತಿ ಮನೆಯಿಂದ ಅಂಗಡಿಗೆ ಹೋಗಿ ಒಂದು ಭೇಟಿ ಆದಾಗ ಹೆಂಗೆ ಹೆಂಗಿರ್ತೈತಿ ಅಂತೇಳಿ ತೋರ್ಸೋಕೆ ಒಂದೊಂದು ಪ್ರಯತ್ನ ಇದೆ. ಆಮೇಲೆ ಮತ್ತೆ ಯಾರೇ ನೀವು ಭೇಟಿ ಆಗ್ಬೇಕಂತ ಅನ್ಕೊಂಡವರು ಅಲ್ಲಿ ಅಂಗಡಿ ಕಡೆದು ಬಂದಾಗ ನಮ್ಮ ಅಂಗಡಿ ಐತಿರಲ್ಲೇ ದೇಸಾಯಿ ಸರ್ಕಲ್ದಾಗ, ಅಲ್ಲಿ ನಮ್ಮ ಸಂತು ಇರ್ತಾನೆ, ನಮ್ಮ ಹುಡುಗರು ಇರ್ತಾರೆ. ಹಂಗೆ ಅಕಸ್ಮಾತ್ ನೀವೇನ್ರ ಬಂದಾಗ ಕ್ಯಾಶುವಲಾಗಿ ಬಂದಾಗ ಅಲ್ಲಿ ನಮ್ಗೆ ಕೇಳಿದ್ರೆ ನಮ್ಮ ಹುಡುಗರು ಹೇಳ್ತಾರೆ, ನಾವು ಇಲ್ಲೇ ಇದ್ವಿ ಅಂದ್ರೆ ಬಂದು ಭೇಟಿ ಆಗ್ಬಿಡ್ತೀವಿ ರೀ. ಊರಾಗಿದ್ದೀವಿ ಅಂದ್ರೆ. ಹೊರಗೆ ಎಲ್ಲರ ಹೋಗಿದ್ವಿ ಅಂದ್ರೆ ಶೂಟ ಮತ್ತು ಬೇರೆ ಊರಿಗೆ ಎಲ್ಲರೂ ಹೋಗಿದ್ರೆ ಒಂದು ಸ್ವಲ್ಪ ಹೈರಾಣ ಆಗ್ತೈತೆ ರೀ. ಅದನ್ನು ನೋಡ್ಕೊಂತ ಹೇಳ್ತೈತೆ ರೀ. ನಿಮ್ಮೆಲ್ಲರ ಪ್ರೀತಿಗೆ ಧನ್ಯವಾದಗಳು, ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾವು ನಮ್ಮ ತಂಡ ಸದಾ ಚಿರಋಣಿಯಾಗಿರ್ತೀವಿ. ಧನ್ಯವಾದ. Thank you, love you all, bye.